ಏನಂದ್ರೆ? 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 ಏನಂದ್ರೆ ಜ್ಯೂಸ್? ಏನಂದ್ರೆ ಎದ್ದೇಳ್ರಿ!
ಹ್ಮ್.
ಹ್ಮ್.
ಹ್ಮ್. ಹ್ಮ್. ಅಲ್ಲಿ ಮಡಗು.
ಹ್ಮ್. ಅ ಯ ಅ ಏನಂದ್ರೆ? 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 ಎದ್ದೇಳ್ರಿ! ಕರೀತಾನೇ ಇದೀನಲ್ಲ! ಏನಂದ್ರೆ ನಿಮ್ಮನ್ನೇ! ಏನಂದ್ರೆ ಎದ್ದೇಳ್ರಿ!
ಏನೇ, ಯಾಕೆ ಕಿರ್ಚ್ತೀಯಾ?
ಹ.
ನನ್ನ ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಬಿಡೋದಿಲ್ವಾ?
ಹ್ಮ್.
ಇಲ್ಲ ನಾನು ಆಚೆ ಹೋಗಿ ಮಲ್ಗ್ಬೇಕಾ?
ಆ.
ಯಾಕೆ ಯಾವಾಗ ನೋಡಿದ್ರು ಈ ರೀತಿ ಟಾರ್ಚರ್ ಮಾಡ್ತಾ ಇದೀಯ ನೀನು? ಛೇ.
ಛೀ! ಹ್ಮ್. ಹ್ಮ್, ಒಳಗ್ ಬಾ.
ಅಣ್ಣ.
ಹಾ, ಬಾರೋ, ನನಗೆ ಆಫೀಸ್ ಟೈಮ್ ಆಯಿತು, ನಾನು ಹೊರಡ್ತೀನಿ. ನೀನು ತಿಂದು ರೆಸ್ಟ್ ತಗೋ.
ಹಾಂ, ಆಯ್ತಣ್ಣ.
ಹ್ಞೂ, ಬಾಯ್.
ಬಾಯ್ ಅಣ್ಣ, ಬಾಯ್.
ಕೂತ್ಕೋ ಪ್ರವೀಣ್, ಕುಡಿಯಕ್ಕೇನಾದ್ರೂ ತಗೊಂಬರ್ತೀನಿ.
ಪರವಾಗಿಲ್ಲ ಅತ್ತಿಗೆ, ಅದೆಲ್ಲ ಏನು ಬೇಡ. ಈಗಲೇ ಮನೆಯಲ್ಲಿ ಕಾಫಿ ಕುಡಿದು ಬಂದೆ ಅತ್ತಿಗೆ. ನಿಮ್ಮ ಹತ್ರ ಒಂದು ವಿಷಯ ಮಾತಾಡೋಕ್ಕೆ ಬಂದೆ ಅತ್ತಿಗೆ.
ಸರಿ ಸರಿ, ಬಾ, ಮೊದ್ಲು ನೀನ್ ಕೂತ್ಕೋ.
ಹಾಂ ಸರಿ ಅತ್ತಿಗೆ. ಹ್ಞೂ, ಏನಾಯ್ತು ಅತ್ತಿಗೆ? ಅಣ್ಣ ನಿಮ್ಮ ಹತ್ರ ಒಂದು ಮಾತು ಕೂಡ ಹೇಳದೆ ಅವ್ರ ಪಾಟಿಗೆ ಹೋಗಿಬಿಟ್ರು. ನಿಮ್ಮಿಬ್ಬರ ನಡುವೆ ಏನಾದರೂ ಜಗಳನಾ?
ಹೌದು ಪ್ರವೀಣ್, ಅವ್ರು ನನ್ ಜೊತೆ ಸರ್ಯಾಗ್ ಮಾತಾಡೋದೇ ಇಲ್ಲ. ನಾನ್ ಅವ್ರತ್ರ ಮಾತಾಡ್ಬೇಕಂತ ಹೋದ್ರೆ ತುಂಬಾ ಕೋಪ ಮಾಡ್ಕೊತಾರೆ. ನನ್ಗೂ ಅವ್ರಿಗೂ ಮದ್ವೆ ಆಗಿ ಆರು ತಿಂಗ್ಳು ಆಗ್ತಾ ಇದೆ ಪ್ರವೀಣ್. ಮದ್ವೆ ಆಗಿದ್ ದಿನದಿಂದ ನಿಮ್ಮಣ್ಣ ನನ್ ಜೊತೆ ಒಂದು ಮಾತು ಕೂಡ ಸಂತೋಷ್ವಾಗ್ ಮಾತಾಡಿದ್ದೇ ಇಲ್ಲ. ಹೀಗಿದ್ರೆ ಹೇಗೆ ಹೇಳು? ಕಷ್ಟವಾಗಿದೆ. ನಾನೇ ಏನಾದ್ರೂ ಮಾತಾಡಣ ಅಂತ ಹೋದ್ರೂ ಕೂಡ ಅವ್ರು ನನ್ನ ಬಿಟ್ಟು ದೂರ ಹೋಗ್ತಾ ಇದಾರೆ. ಏನೋ ಹೆಸ್ರಿಗೆ ಇಬ್ರು ಗಂಡ ಹೆಂಡ್ತಿ ಆಗಿದೀವಿ. ಅದನ್ ಬಿಟ್ರೆ ನನ್ಗೂ ಅವ್ರಿಗೂ ಬೇರೆ ಯಾವ್ ಸಂಬಂಧನೂ ಇಲ್ಲ.
ನೀವು ಹೇಳೋದು ಅರ್ಥ ಆಗ್ತಾ ಇದೆ ಅತ್ತಿಗೆ. ನಿಮ್ಮ ಮಾತಲ್ಲೇ ನಿಮ್ಮ ಮನಸ್ಸೊಳಗಡೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಗುತ್ತೆ. ನಮ್ಮಣ್ಣ ಕಾಲೇಜ್ ಓದುವಾಗ ಒಂದು ಹುಡುಗಿನ ತುಂಬ ಸಿನ್ಸಿಯರಾಗಿ ಲವ್ ಮಾಡ್ದ.
ಆದರೆ ಆ ಹುಡುಗಿ ಸಡನ್ನಾಗಿ ಒಂದು ಆಕ್ಸಿಡೆಂಟ್ಲಿ ಸತ್ತೋಗ್ಬಿಟ್ಲು. ಆವಾಗಿಂದ ನನ್ನ ಅಣ್ಣ ಹೀಗೆ ತುಂಬ ಡಿಸ್ಟರ್ಬ್ ಆಗಿಬಿಟ್ರು. ಆ ನೆನಪಿಂದ ಹೊರಗೆ ಬರೋಕ್ಕೆ ನಮ್ಮ ಮನೆಯವರು ಎಲ್ಲರೂ ಸೇರಿ ನಮ್ಮ ಅಣ್ಣನ ಕನ್ವಿನ್ಸ್ ಮಾಡಿ ನಿಮಗೆ ಮದುವೆ ಮಾಡಿಕೊಟ್ರು. ಮದುವೆ ಆದಮೇಲೆ ನಮ್ಮ ಅಣ್ಣ ಎಲ್ಲ ವಿಷಯನೂ ಮರೆತ್ಬಿಟ್ಟು ಸಂತೋಷವಾಗಿ ಬಾಳ್ತಾನಂತ ಅಂದ್ಕೊಂಡಿವಿ ನಾವು. ಆದರೆ ಇವಾಗ್ಲೂ ಅವರ ನೆನಪಲ್ಲೇ ಇದ್ದಾರಂತ ಚೆನ್ನಾಗಿ ಗೊತ್ತಾಗ್ತಾ ಇದೆ.
ನನಗೆಲ್ಲ ಗೊತ್ತು ಪ್ರವೀಣ್. ಈ ವಿಷ್ಯದ್ ಬಗ್ಗೆ ಮೊದ್ಲೇ ಅತ್ತೆ ನನ್ನತ್ರ ಹೇಳಾಯ್ತು. ಮದ್ವೆ ಆದ್ಮೇಲಾದ್ರೂ ಅವ್ರ್ ಬದ್ಲಾಗ್ತಾರೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಇಲ್ಲಿವರೆಗೂ ಅವ್ರತ್ರ ಯಾವ್ ಬದ್ಲಾವಣೆನೂ ಇಲ್ಲ.
ಚಿಂತೆ ಮಾಡಬೇಡಿ ಅತ್ತಿಗೆ, ಅಣ್ಣನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ದಿನ ಟೈಮ್ ಕೊಟ್ಟು ನೋಡಿ, ಅವರು ಚೇಂಜ್ ಆಗ್ತಾರಾ ಅಂತ ನೋಡೋಣ. ಇಲ್ಲಾಂದರೆ ಒಳ್ಳೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ತೋರಿಸೋಣ. ನನ್ನಿಂದ ಇವಾಗ ಇದು ಮಾತ್ರನೇ ಹೇಳೋಕ್ಕಾಗೋದು.
ಪರ್ವಾಗಿಲ್ಲ ಪ್ರವೀಣ್, ಅವ್ರ ಲವ್ವರು ಸತ್ತೋಗಿದ್ದ ದುಃಖದಲ್ಲಿದ್ದಾರವ್ರು. ಅದ್ರಿಂದ ಹೊರಗ್ ಬಂದ್ರೇನೇ ಒಂದ್ ಸಂತೋಷ್ವಾದ ಜೀವನ ಬಾಳಕ್ಕಾಗೋದು. ಅದು ಅವ್ರಿಗೇ ಅರ್ಥಾಗ್ಬೇಕು. ಅರ್ಥಾಗಿಲ್ಲಾಂದ್ರೆ ನಾವೇನ್ ಮಾಡೋದು? ಸ್ವಲ್ಪ ದಿನ ವೇಯ್ಟ್ ಮಾಡಿ ನೋಡಣ.
ಓಕೆ ಅತ್ತಿಗೆ, ನನಗೆ ಟೈಮ್ ಆಯಿತು, ನಾನು ಹೋಗ್ಬಿಡ್ತೀನಿ.
ಸರಿ.
ಹ್ಞೂ.
ಏನಂದ್ರೆ? ಏನಂದ್ರೆ? ಹ್ಮ್. ಏನಂದ್ರೆ? ಎದ್ದೇಳ್ರಿ. ಏನೂಂದ್ರೆ ಎದ್ದೇಳ್ರಿ, ಮಾತ್ರೆ ಹಾಕಕ್ ಟೈಮ್ ಆಯ್ತಲ್ಲ. ಸ್ವಲ್ಪ ಹಾಲ್ ಕುಡೀರಿ. ಹಾಲ್ ಕುಡ್ದು ಮಾತ್ರೆ ಹಾಕೊಳ್ರಿ. ನಿಧಾನಕ್ ಎದ್ದೇಳಿ. ಎದ್ದೇಳ್ರಿ. ಹಾಲ್ ಕುಡ್ದು ಮಾತ್ರೆ ಹಾಕೊಳಿ. ಹ್ಮ್.
ಬೇಡ.
ಏನೂಂದ್ರೆ ಕುಡೀರಿ, ಮಾತ್ರೆ ಹಾಕೋಬೇಕಲ್ಲ. ಸ್ವಲ್ಪನಾದ್ರೂ ಕುಡೀರಿ.
ನಾನಿನ್ನೂ ಸ್ವಲ್ಪ ದಿವ್ಸದಲ್ಲಿ ಸತ್ತೋಗ್ಬಿಡ್ತೀನಿ ಅಂತೇಳಿ ಡಾಕ್ಟ್ರ್ ಹೇಳಿದ್ರಲ್ಲ.
ಹಾಗೆಲ್ಲ ಏನೂ ಇಲ್ಲ ರೀ. ಯಾರ್ ನಿಮ್ಮತ್ರ ಆ ಥರ ಹೇಳುದ್ರು?
ನಾನು ಸತ್ತೋಗ್ಬಿಡ್ತೀನಿ.
ಡಾಕ್ಟರ್ ಆ ಥರ ಏನೂ ಹೇಳ್ಲಿಲ್ಲ ರೀ.
ಅಯ್ಯೋ, ನಾನು ಸತ್ತೋಗ್ಬಿಡ್ತೀನ.
ನೀವೇನೇನೋ ನೆನ್ಸ್ಕೊಂಡ್ ಕನ್ಫ್ಯೂಸ್ ಆಗಿದೀರ. ಆ ಥರ ಎಲ್ಲ ಏನೂ ಇಲ್ಲ. ಈ ಹಾಸ್ಪಿಟ್ಲಲ್ ಸರಿ ಹೋಗಿಲ್ಲ ಅಂದ್ರೆ ಬೇರೆ ಹಾಸ್ಪಿಟ್ಲಿಗೋಗಿ ಟ್ರೀಟ್ಮೆಂಟ್ ಮಾಡೋಣ.
ಅಮ್ಮ ಅಮ್ಮ.
ಅಳ್ಬೇಡ್ರಿ. ಸುಮ್ನೆ ಯಾಕ್ರೀ ಟೆನ್ಷನ್ ತಗೋತೀರ? ಯಾಕ್ರೀ ಸುಮ್ಸುಮ್ನೆ ಅಳ್ತಾನೇ ಇರ್ತೀರ?
ನೀನ್ ನನ್ನ ಹತ್ರ ಸುಳ್ಳು ಹೇಳ್ತಾ ಇದೆಯಲ್ಲ.
ಓಹ್! ಏನೂಂದ್ರೆ, ಇಲ್ನೋಡಿ, ನಾನೇನು ನಿಮ್ಹತ್ರ ಸುಳ್ಳ್ ಹೇಳ್ತಾ ಇಲ್ಲ.
ಅಯ್ಯೋ ಅಮ್ಮ.
ಏನೂಂದ್ರೆ, ಸರ್ಯಾಗ್ ಮಲ್ಕೊಳಿ. ನಿಧಾನ.
ಅಮ್ಮ. ಅಮ್ಮ.
ಹ್ಮ್.
ಅಮ್ಮ.
ಟೆನ್ಷನ್ ಆಗ್ದೇ ನೆಮ್ದಿಯಾಗ್ ಮಲ್ಕೊಳ್ರಿ. ಏನೂಂದ್ರೆ? ಏನೂಂದ್ರೆ? ಎದ್ದೇಳ್ರಿ. ಎದ್ದು ಸ್ವಲ್ಪ ಜ್ಯೂಸ್ ಕುಡೀರಿ. ಜ್ಯೂಸ್ ಕುಡ್ದು ಟ್ಯಾಬ್ಲೆಟ್ ಹಾಕೊಳಿ. ಏನೂಂದ್ರೆ ಎದ್ದೇಳ್ರಿ. ಹ್ಮ್, ನಿಧಾನ. ಹ್ಮ್. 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 ಸ್ವಲ್ಪ ಇರಿ. ಸ್ವಲ್ಪ ಜ್ಯೂಸ್ ಕುಡೀರಿ. ಹ್ಮ್. ಏನೂಂದ್ರೆ ಮಲ್ಕೋಬೇಡ್ರಿ, ಇನ್ನೂ ಸ್ವಲ್ಪ ಕುಡೀರಿ.
ಸಾಕು.
ಇನ್ನೂ ಸ್ವಲ್ಪ ಕುಡೀರಿ, ಮಾತ್ರೆ ಹಾಕೋಬೇಕಲ್ಲ, ಸ್ವಲ್ಪ ಕುಡೀರಿ.
ಅಯ್ಯೋ ಸಾಕು.
ಆಯ್ತು ಬಿಡಿ.
ನಾನು ಸತ್ತೋಗ್ಬಿಡ್ತೀನಲ್ಲ.
ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ರೀ. ಯಾರ್ರೀ ನಿಮ್ಗ್ ಆ ಥರ ಹೇಳಿದ್ರು? ಯಾವಾಗ್ ನೋಡಿದ್ರೂ ಅದೇ ಯೋಚ್ನೆಯಲ್ಲೇ ಇದೀರ. ಅದ್ರ್ ಬಗ್ಗೆ ಯೋಚ್ನೆ ಮಾಡಿ ಮಾಡಿ ನಿಮ್ ಮೈಯನ್ನ ನೀವೇ ಹಾಳ್ಮಾಡ್ಕೊತೀರ ನೋಡಿ.
ಅಯ್ಯೋ, ನಾನು ಸತ್ತೋಗ್ಬಿಡ್ತೀನಲ್ವ.
ಹಾಗೆಲ್ಲ ಏನೂ ಇಲ್ಲ ರೀ. ಅಯ್ಯೋ, ಹಾಗೆಲ್ಲ ಹೇಳ್ಬೇಡ್ರಿ.
ಒಂದು ವೇಳೆ ನಾನು ಆ ರೀತಿ ಸತ್ತೋಗ್ಬಿಟ್ರೆ, ನೀನ್ ನನ್ನ ಫ್ರೆಂಡ್ ಅಶೋಕ್ ಇದ್ದಾನಲ್ಲ, ಅವನ್ನ ನಿನ್ ಮದ್ವೆ ಮಾಡ್ಕೋ.
ಹ್ಮ್.
ಯಾಕೆ ಹೇಳ್ತಾ ಇದ್ದೀನಂದ್ರೆ ಅವನು ತುಂಬಾ ಒಳ್ಳೆ ಮನುಷ್ಯ.
ಏನಂದ್ರೆ? ಹ್ಮ್.
ಅವ್ನು ನಿನ್ನ ಚೆನ್ನಾಗಿ ನೋಡ್ಕೋತಾನೆ.
ಅಯ್ಯೋ!
ಅವನ ಜೊತೆ ನೀನ್ ಸಂತೋಷವಾಗಿ ಬಾಳ್ಬೋದು.
ಹ್ಮ್. ಮ್ಹೂಂ. ಏನಂದ್ರೆ?
ಅಮ್ಮ.
ಏನಂದ್ರೆ, ನಾನ್ ನಿಮ್ಹತ್ರ ಒಂದ್ ವಿಷ್ಯ ಹೇಳ್ಲಾ?
ಏನದು?
ನಿಮ್ ಫ್ರೆಂಡು ಅಶೋಕ್ ನೀವ್ ಹೇಳಿದ್ ಥರ ಒಳ್ಳೆವ್ರೇ.
ಆ,
ಆದ್ರೆ ಮುಕೇಶ್ ಇದಾರಲ.
ಆ.
ಅವ್ರನ್ನೇ ನಾನ್ ಮದ್ವೆ ಮಾಡ್ಕೊತೀನ್ರಿ.
ಆ!
ಏನ್ರಿ ಶಾಕ್ ಆಗ್ಬೇಡ್ರಿ. ಅವ್ರ್ ತುಂಬಾ ಹಣವಂತ್ರಾಗಿದಾರೆ ರೀ. ಅವ್ರತ್ರ ಕೋಟಿಗಟ್ಲೆಲಿ ಆಸ್ತಿ ಇದೆ, ದುಡ್ಡಿದೆ. ಅವ್ರನ್ನ ಮಾತ್ರ ನಾನ್ ಮದ್ವೆ ಮಾಡ್ಕೊಂಡ್ರೆ ನನ್ ಲೈಫೇ ಸೆಟ್ಲ್ ಆಗೋಗತ್ತೆ ರೀ. ನೀವು ಒಂದಿನ ನಿಮ್ ಜೊತೆ ಅವ್ರನ್ನ ಒಂದ್ ಸಂಡೇ ನಮ್ ಮನೆಗೆ ನೀವ್ ಕರ್ಕೊಂಬಂದ್ರಲ್ಲ, ಆವತ್ತೇ ಅವ್ರನ್ ನಾನ್ ನೋಡ್ದೆ. ತುಂಬಾ ಸುಂದ್ರವಾಗಿದಾರ್ರೀ. ಹೇಗಾದ್ರೂ ಅವ್ರತ್ರ ಮಾತಾಡಿ ಒಪ್ಗೆ ತಗೊಳ್ರಿ. ಏನಂದ್ರೆ? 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 ಅಯ್ಯೋ ದೇವ್ರೇ! <laughs> ಏನಂದ್ರೆ ನನ್ನ ಬಿಟ್ಟು ಹೋಗ್ಬಿಟ್ರಾ? ಅಯ್ಯೋ!
ಸುಜಾತ, ಎದ್ದೇಳು, ನಾನು ಆಫೀಸ್ ಹೊರಡ್ತೀನಿ, ಎದ್ದು ಬಂದು ಬಾಗಿಲಾಕೋ.
ಹ್ಮ್. ಆ ನೀವ್ ಹೋಗ್ರಿ, ನಾನ್ ಆಮೇಲ್ ಬಂದು ಬಾಗ್ಲಾಕ್ಕೋತೀನಿ.
ಹಾಂ ಸರಿ, ನಾನು ಹೊರಡ್ತೀನಿ, ಮರೀದೆ ಎದ್ದು ಬಂದು ಬಾಗಿಲಾಕೋ.
ಹ್ಮ್, ಆಯ್ತು ರೀ.
ಸರಿ, ಓಕೆ, ಬಾಯ್.
ಹ್ಮ್, ಬಾಯ್. ಹ್ಮ್. ಹ್ಮ್. ಹ್ಮ್.
ಆ, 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 ಆ,
ಹಾಂ ಹಾಂ, ಯಾರಿವನು ಇಲ್ಲಿ ಮಲಗಿದ್ದಾನೆ? ಇಲ್ಲಿ ನೋಡೆ, ಏಯ್ ಯಾರೇ ಇವನು?
ಹ್ಮ್.
ಏಯ್ ಎದ್ದೇಳು,
ಹ್ಮ್. ಹ್ಮ್.
ಏಯ್ ಏಳೋ ಅಂತ ಇದ್ದೀನಲ್ಲ, ಏಳೋ ಮೇಲೆ.
ಆ. ರೀ, ಯಾರ್ರೀ ಇವ್ರು?
ಏನೇ ನನ್ನನ್ನು ಕೇಳ್ತಾ ಇದೀಯಾ? ಇವನು ನಿನ್ನ ಪಕ್ಕದಲ್ಲೇ ಮಲ್ಕೊಂಡಿದ್ದಾನೆ, ನೀನೇ ಹೇಳ್ಬೇಕಲ್ಲ.
ನಿಜ್ವಾಗ್ಲೂ ನನಗ್ ಗೊತ್ತಿಲ್ಲ ರೀ. ಇಲ್ನೋಡ್ರಿ, ಯಾರ್ರೀ ನೀವು?
ಆಹಾಹಾಹಾಹಾಹಾ, ಏನ್ ಡ್ರಾಮಾ ಮಾಡ್ತಾ ಇದೀಯ ನೀನು?
ಏನಂದ್ರಿ?
ಏಯ್ ಇವಾಗ ಯಾರಂತ ಹೇಳ್ತೀಯ ಇಲ್ವಾ ನೀನು?
ಅದಿರ್ಲಿ ರೀ, ನಾನಿವಾಗ ಎಲ್ರಿ ಇದ್ದೀನಿ?
ಆ?
ಇವನು ನಿನ್ಕಿಂತ ದೊಡ್ಡ ಡ್ರಾಮಾ ಆರ್ಟಿಸ್ಟ್ ಆಗಿದ್ದಾನೆ. ಇಬ್ಬರು ಸೇರಿ ಚೆನ್ನಾಗಿ ಪ್ಲಾನ್ ಮಾಡಿದ್ರಲ್ಲ,
ಬಾಯ್ ಮುಚ್ಚ್ರಿ! ನಿಮ್ಗೇನ್ ಹುಚ್ಚ್ ಹಿಡ್ದಿದ್ಯಾ? ಇವ್ರ್ ಯಾರಂತ ನನಗ್ ಗೊತ್ತಿಲ್ಲ ಅಂದ್ರೆ ನೀವ್ ನಂಬೋದಿಲ್ವಾ?
ಹಾಗಾದ್ರೆ ಯಾರು ಇವನು? ಏಯ್ ಕೇಳ್ತಾ ಇದೀನಲ್ಲ ಹೇಳು, ನೀನು ಹೇಗೋ ಒಳಗೆ ಬಂದೆ?
ಸಾರಿ ರೀ, ನಾನು ನಿಮ್ಮ ಪಕ್ಕದ ಮನೆಯಲ್ಲೇ ಬಾಡಿಗೆಗಿರೋದು.
ಹ್ಮ್.
ರಾತ್ರಿ ಸ್ವಲ್ಪ ಜಾಸ್ತಿ ಆಗೋಯ್ತು, ಮದ್ದಿಗೆ ಎಲ್ಲಿ ಹೋಗ್ತೀನಿ ಅಂತ ಗೊತ್ತಿಲ್ದಿರ ಇಲ್ಲಿ ಬಂದು ಮಲಗಿದ್ದೀನಿ. ಏನೋ ಗೊತ್ತಿಲ್ದಿರ ಮಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡ್ರಿ.
ನೋಡಿದೀಯಾ ನೀನು ಮಾಡಿದ ಕೆಲಸದಿಂದ ಏನು ನಡೀತು? ಡೋರ್ ಲಾಕ್ ಮಾಡ್ಕೋ ಅಂತ ಎಷ್ಟು ಸಲ ಹೇಳ್ದೆ ನಾನು, ನಿನಗೆ ನಿದ್ದೆನೇ ಮುಖ್ಯ. ಇವಾಗ ಏನಾಯ್ತು ಅಂತ ನೋಡಿದೀಯಾ? ಏಯ್ ಎದ್ದೇಳೋ ಮೇಲೆ, ಹೇಳು, ಎದ್ದು ಹೊರಗೋಗು.
ಹ್ಞೂ, ಹಾಂ ಹಾಂ ಹೋಗ್ತೀನಿ.
ಅವ್ನ್ ಮುಖ ನೋಡು.
ಹ್ಞೂ ಹ್ಞೂ
ಏಯ್ ಅವಳನ್ನೇನೋ ನೋಡ್ತಾ ಇದೀಯಾ? ಹೋಗಾಚೆ.
ಹ್ಞೂ ಹ್ಞೂ
ಏಯ್ ಹೋಗಾಚೆ, ಕುಡ್ಕ ನನ್ನ ಮಗ.
ಹ್ಞೂ ಹಾಂ ಹೋಗ್ತೀನಿ ಹೋಗ್ತೀನಿ.
ನನ್ನ ಮಾತನ್ನ ಕೇಳೇಬಾರ್ದು ಅಂತಿದೀಯಾ?
ಹ್ಮ್.
ಹ್ಞೂ.
ಏನೋ ನಿನ್ನೆ ಸುಸ್ತಲ್ಲಿ ಹಾಗೇ ಮಲ್ಕೊಂಬಿಟ್ಟೆ ರೀ. ಇನ್ಮುಂದೆ ನೀವ್ ಹೇಳೋ ಥರನೇ ಮಾಡ್ತೀನ್ರಿ. ನನ್ನ ಕ್ಷಮ್ಸ್‌ಬಿಡ್ರಿ.
ಇರಲಿ ಬಿಡು. ಇನ್ನು ಮುಂದೇನಾದರೂ ಡೋರ್ ಲಾಕ್ ಮಾಡಿಕೊಂಡು ಜಾಗ್ರತೆಯಿಂದ ಇರು, ಗೊತ್ತಾಯ್ತಾ?
ಆಯ್ತು ರೀ.
ಹ್ಞೂ.
ನಾನ್ ನೋಡ್ಕೊತೀನಿ.
ಹ್ಞೂ.